ಓಂ ತ್ರಯಂಬಕಂ ಯಜಾಮಹೇ ಸುಗಂಧಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋಂ ರಕ್ಷೀಯಮಾಮೃತಾತ್. ಓಂ ನಮಃ ಶಿವಾಯ ಶಿವಾಯ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಕಷ್ಟ ಬಂದಾಗ ವೆಂಕಟರಮಣ. ಪ್ರತಿಯೊಬ್ಬರೂ ನಮ್ಮಲ್ಲಿ ಯಾವಾಗಲೂ ಕೂಡ ಕಷ್ಟಗಳು ಬಂದಾಗ ದೇವರ ನಾಮಸ್ಮರಣೆ, ದೇವಸ್ಥಾನಕ್ಕೆ ಹೋಗೋದು, ಪರಮಾತ್ಮ ನನ್ನ ಕಾಪಾಡಪ್ಪ, ಸಮಸ್ಯೆಯಲ್ಲಿದ್ದೀನಿ, ಇವೆಲ್ಲ ನಾವು ನೋಡ್ತಲೇ ಇರ್ತೀವಿ. ಕೆಲವೊಬ್ಬೊಬ್ಬರು ದೇವಸ್ಥಾನಗಳನ್ನು ಭೇಟಿ ಮಾಡ್ತಕ್ಕಂಥದ್ದು ಕಡಿಮೆ. ಕೆಲವೊಬ್ಬೊಬ್ಬರಲ್ಲಿ ಪ್ರತಿನಿತ್ಯ ದೇವಸ್ಥಾನಗಳನ್ನು ಭೇಟಿ ಮಾಡ್ತಾರೆ, ಅಲ್ಲಿ ಘಂಟಾನ ಘಂಟಾನಾದವನ್ನು ಮಾಡಿ ಪ್ರಾರ್ಥನೆಯನ್ನು ಮಾಡಿ ವಾಪಸ್ ಬರ್ತಾರೆ. ಅಫ್ಕೋರ್ಸ್ ಕೆಲವೊಬ್ಬರದ್ದು ಒಂದೊಂದು ಪದ್ಧತಿಗಳಿದೆ. ಒಂದು ವಿಚಾರ ತಿಳ್ಕೊಳ್ಳಿ, ನಾನು ಬೇರೆ ಒಂದು ವಿಚಾರಕ್ಕೆ ನಿಮಗೆ ಬರ್ತೀನಿ, ಅದೊಂದು ಎಪಿಸೋಡ್ ಕೂಡ ಮಾಡ್ತೇನೆ ನಿಮಗೆ. ದೇವಸ್ಥಾನಗಳಿಗೆ ಅತ್ಯಂತ ಪ್ರಾಮುಖ್ಯತೆಯನ್ನು ಯಾಕೆ ಕೊಟ್ಟರು? ಪ್ರತಿಯೊಂದು ಊರಲ್ಲಿ ನೋಡ್ಕೊಂಬನ್ನಿ, ಯಾವುದೇ ಊರು, ಯಾವುದೇ ಊರುಗಳಲ್ಲಿ ದೇವಸ್ಥಾನವಿಲ್ಲ, ಅಟ್ಲೀಸ್ಟ್ ನಮ್ಮ ಒಂದು ಇಂಡಿಯಾದಲ್ಲಿ ಹೇಳ್ತಾ ಇದ್ದೀನಿ. ಬೇರೆ ಬೇರೆ ಕಂಟ್ರೀಸಲ್ಲಿ ಆಯಾ ಒಂದು ಧರ್ಮದವರು ಆಯಾ ಒಂದು ಇದನ್ನು ಇಟ್ಕೊಂಡಿದ್ದಾರೆ. ಅಫ್ಕೋರ್ಸ್ ನಾವು ತಿಳ್ಕೊಬೇಕಾಗಿರ್ತಕ್ಕಂಥ ಒಂದು ಸತ್ಯ ನಿಮಗೆ ಹೇಳ್ತಾ ಇದ್ದೇನೆ. ಪ್ರತಿಯೊಂದು ಗ್ರಾಮಗಳಲ್ಲಿ, ಪ್ರತಿಯೊಂದು ನಗರ ಪ್ರದೇಶಗಳಲ್ಲಿ ಕೂಡ ದೇವಸ್ಥಾನಗಳು ಮಸ್ಟ್ ಅಂಡ್ should ಇದ್ದೇ ಇರ್ತದೆ. ಯಾಕೆ ಅಷ್ಟು ಪ್ರಾಮುಖ್ಯವಾಗಿ ನಾನು ಹಿಂದಿನ ಕಾಲಕ್ಕೆ ಹೋದಾಗ ರಾಜರುಗಳು ಯಾಕೆ ಅಷ್ಟಿಷ್ಟು ದೊಡ್ಡ ದೊಡ್ಡ ದೇವಸ್ಥಾನಗಳನ್ನು ನಿರ್ಮಾಣವನ್ನು ಮಾಡ್ತಾಯಿದ್ರು ಆಯಾ ಪ್ರಾಂತ್ಯಗಳಲ್ಲಿ. ಅಲ್ಲಿ ಮೂರ್ತಿಗಳನ್ನು ಪ್ರಾಣ ಪ್ರತಿಷ್ಠಾಪನೆಗಳನ್ನು ಮಾಡಿ ವಿಜೃಂಭಣೆಯಿಂದ ದೇವಸ್ಥಾನಗಳನ್ನು ಆಗಿನ ಕಾಲದಲ್ಲಿ ಕಟ್ಟಿರ್ತಕ್ಕಂಥ ದೇವಸ್ಥಾನಗಳಲ್ಲಿ ಈಗ ನಿರ್ಮಾಣ ಮಾಡ್ತಕ್ಕಂಥದ್ದು ಆಗಿನ ಥರ ತುಂಬ ಕಷ್ಟ. ಆಗಿನ ಥರ ನಮಗೆ ಕೆಲಸಗಾರರು, ದೇವಸ್ಥಾನ ಕಟ್ಟತಕ್ಕಂಥ ವೈಶಿಷ್ಟ್ಯತೆ ಅಷ್ಟು ಪ್ರಾಮುಖ್ಯವಾಗಿತ್ತು. ಅಲ್ಲಿ ಹೋದ ತಕ್ಷಣ ಎಂಥನೇ ಆಗಿದ್ರೂ ಕೂಡ ಆ ದೈವಿಕ ಶಕ್ತಿ ಅವನಲ್ಲಿ ಬರ್ತದೆ, ಪಾಸಿಟಿವ್ಸ್ ಎನರ್ಜಿ ಬಂದೇ ಬರುತ್ತೆ, ಹೌದಲ್ವೋ? ಅಷ್ಟೇ ಸತ್ಯ ಕೂಡ. ನದಿ ತೀರದಲ್ಲಾಗಿರ್ಬೋದು ಅಥವಾ ಸಮುದ್ರ ತೀರಗಳಲ್ಲಾಗಿರ್ಬೋದು, ಕೆಲವೊಂದು ಕ್ಷ ಕೇಂದ್ರಗಳಲ್ಲಾಗಿರ್ಬೋದು, ನಾವು ನೋಡ್ತಾ ಇದ್ದೇವೆ ದೇವಸ್ಥಾನಕ್ಕೆ ಅಷ್ಟು ಪ್ರಾಮುಖ್ಯತೆಯನ್ನು ಯಾಕೆ ಕೊಟ್ಟರು. ಅಫ್ಕೋರ್ಸ್ ಪ್ರತಿಯೊಬ್ಬನೂ ಕೂಡ ಅವನು ಏನೇ ನಾಸ್ತಿಕವಾಗಿದ್ದು ಏನಾದರೂ ಆಗಿರಲಿ, ನಾನು ದೇವಸ್ಥಾನವನ್ನು ಭೇಟಿ ಮಾಡಿಲ್ಲ ಅಂತಕ್ಕಂಥ ವ್ಯಕ್ತಿಗಳಿಲ್ಲ ಅಲ್ವಾ? ಮೋಸ್ಟ್ ಪ್ರಾಬಬಲಿ ನನ್ನ ಅನಾಲಿಸಿಸ್ ಪ್ರಕಾರ ನೈಂಟಿ ನೈನ್ ಪರ್ಸೆಂಟ್ ಎಲ್ಲ ದೇವಸ್ಥಾನಕ್ಕೆ ಅಟ್ಲೀಸ್ಟ್ ಯಾರ ಬಲವಂತನೋ ಮತ್ತೊಂದೋ ಏನಕ್ಕೋ ಆಗಿ ದೇವಸ್ಥಾನಕ್ಕೆ ಹೋಗೇ ಇದ್ದಾರೆ. ದೇವಸ್ಥಾನ ಅರ್ಥಾತ್ ನೋಡಿ, ದೇವರು ಇರ್ತಕ್ಕಂಥ ಸ್ಥಾನ, ಅಲ್ಲೇ ಇರ್ತಾನ ದೇವರು. ಸರ್ವಾಂತರ್ವ್ಯಾಪ್ತ ಗುಣಾತೀತ ನಿರ್ವೀಕರ ನಿರಂಜನ ಅಂತ ನೋಡಿದ್ವಿ. ಎಲ್ಲ ಅಣುಕಣ ರೇಣ ಎಲ್ಲ ಕಡೆಗಳಲ್ಲೂ ದೇವರಿದ್ದಾನೆ ಅಂತಕ್ಕಂಥದ್ದು ನಮಗೆ ಗೊತ್ತಿರತಕ್ಕಂಥ ವಿಚಾರ. ಆದರೆ ಅಲ್ಲೇ ದೇವಸ್ಥಾನಕ್ಕೆ ಹೋಗಿ ಯಾಕೆ ನಾವು ಪ್ರಾರ್ಥನೆಯನ್ನು ಮಾಡಬೇಕು? ಹಲವಾರು ಧರ್ಮಗಳು ಹಲವಾರು ಪ್ರಾಂತ್ಯಗಳಲ್ಲಿ ಹಲವಾರು ವಿಭಿನ್ನವಾಗಿರ್ತಕ್ಕಂಥ ಜಾತಿಗಳಲ್ಲಿ ಹಲವಾರುಗಳು ಕೆಲವರು ಅವರೇ ಆದಂಥಗಳನ್ನು ದಿನ ವಾರಗಳಲ್ಲಿ ಹೋಗಿ ಕೆಲವೊಂದು ಪ್ರಾರ್ಥನೆಗಳನ್ನು ಮಾಡ್ಕೊಳ್ತಕ್ಕಂಥದ್ದು ನಾವು ನೋಡಿದ್ದೇವೆ. ಯಾಕೆ ಅಷ್ಟು ಪ್ರಾರ್ಥನೆಗೆ ಪ್ರಾಮುಖ್ಯತೆವಾತು? ನಾವು ಪ್ರತಿನಿತ್ಯ ದೇವಸ್ಥಾನಕ್ಕೆ ಹೋಗ್ತೀವಿ, ಅಲ್ಲಿ ಕೆಲವೊಬ್ಬರು ಪೂಜೆ ಪುನಸ್ಕಾರಗಳನ್ನು ಮಾಡಿ ದೇವರ ಹತ್ರ ಬೇಡ್ಕೊಳ್ತಾ ಇರ್ತಾರೆ. ಮಸ್ಟ್ ಅಂಡ್ should ನೋಡಿ, ನಾವು ಒಂದು ಪದ್ಧತಿಯನ್ನು ರೂಢಿ ಮಾಡಿಕೊಂಡಿಲ್ಲ, ಇದಷ್ಟೇ ಸತ್ಯ. ಶನಿವಾರ ಆಂಜನೇಯ ದೇವಸ್ಥಾನಕ್ಕೆ ಹೋಗ್ತೀವಿ, ಶುಕ್ರವಾರ ದುರ್ಗಾ ದೇವಸ್ಥಾನಕ್ಕೆ ಹೋಗ್ತೀವಿ, ಮಂಗಳವಾರ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗ್ತೀವಿ, ಸೋಮವಾರ ಒಂದು ಶಿವನ ದೇವಸ್ಥಾನ. ಇವೆಲ್ಲ ವಿಚಾರಗಳನ್ನು ನಾವು ನೋಡ್ತಲೇ ಇರ್ತೀವಿ, ಹೋಗ್ತೀವಿ. ಶನಿ ದೇವರ ಬಂತು ಶನಿ ದೇವಸ್ಥಾನ. ಅಫ್ಕೋರ್ಸ್ ಖಂಡಿತ ಆಯಾ ಒಂದು ದೇವತೆಗಳು ಗ್ರಹಗಳ ಆಧಾರದ ಮೇಲೆ, ಅಧಿಪತ್ಯಗಳ ಆಧಾರದ ಮೇಲೆ ಆಯಾ ದೇವತೆಗಳನ್ನು ಮಾಡಿದ್ದೇವೆ, ಸತ್ಯ. ನಾವು ಮುಖ್ಯವಾಗಿ ದೇವಸ್ಥಾನಗಳನ್ನು ಭೇಟಿ ಮಾಡ್ತಕ್ಕಂಥ ಹಿಂದಿರುವ ಉದ್ದೇಶವಾದರೂ ಏನು? ಇದು ಬೇಕು ನಮಗೆ. ಬಟ್ ದೇವಸ್ಥಾನಕ್ಕೆ ನಾವು ಹೋಗಲೇಬೇಕಾ? ಖಂಡಿತ ನೋಡಿ, ಒಂದು ವಿಚಾರ ತಿಳ್ಕೊಳ್ಳಿ, ನಾವೇನೇ ಮಾಡಿದ್ರು ಮನೆಯಲ್ಲಿ ದೇವರ ಕೋಣೆ ಅಂತ ಮಾಡೇ ಮಾಡ್ತೀವಲ್ವ, ಅದಕ್ಕೆ ಆದಂಥ ಪ್ರತ್ಯೇಕ ಸ್ಥಾನವನ್ನು ಮನೆಯಲ್ಲಿ ಇಟ್ಟೇ ಇಡ್ತೀವಿ. ಯಾಕೆ? What is the reason? Must and should. ನೀವು ಎಲ್ಲ ಅಪಾರ್ಟ್ಮೆಂಟ್ಗೆ ಹೋಗಿ ಅಲ್ಲಿ ಕೆಲ ದೇವರ ಕೋಣೆಲ್ಲಾರು ಅಟ್ಲೀಸ್ಟ್ ಸ್ಟ್ಯಾಂಡ್ ಆದರೂ ಮಾಡಿ ನಾವು ಇಟ್ಕೊಂಡೇ ಇಟ್ಕೊಳ್ತೀವಿ, ಅದಕ್ಕೆ ಒಂದು ಸ್ಥಾನವನ್ನು ಕೊಡ್ತೇವೆ. ಅದು ನಾನು ಹೇಳ್ತಾ ಇದ್ದೇನೆ, ದೇವಸ್ಥಾನಗಳು ಶಕ್ತಿಯ ಕೇಂದ್ರಗಳು, ಮಸ್ಟ್ ಅಂಡ್ should. ಯಾಕೆ ದೇವಸ್ಥಾನಕ್ಕೆ ಹೋದಾಗ ನಮಗೆ ಮನಸ್ಥಿತಿ ಅಷ್ಟು ಪರಿಣಾಮ, ಮನೆಯಲ್ಲಿರ್ತಕ್ಕಂಥ ಮನಸ್ಥಿತಿ ದೇವಸ್ಥಾನದಲ್ಲಿ ಯಾಕಿರಲ್ಲ ನಾವು ನೋಡ್ಕೊಂಡಿದ್ದೀವ. ಬಸ್ ಅಟ್ಲೀಸ್ಟ್ ಅಟ್ಲೀಸ್ಟ್ ನಾವು ಈ ದೇವಸ್ಥಾನಗಳಿಗೆ ಹೋದಾಗ ದೈವಿಕ ಶಕ್ತಿ ಬರ್ತದೆ. ಘಂಟಾನಾದ, ಅಲ್ಲಿ ಬರ್ತಕ್ಕಂಥ ಸುವಾಸನೆಗಳು, ಕರ್ಪೂರದ ವಾಸನೆಗಳು, ಉದುಬತ್ತಿ ವಾಸನೆಗಳು, ಹಾಗೆ ಸುಗಂಧ ದ್ರವ್ಯಗಳು, ಇವೆಲ್ಲ ಏನು ಮಾಡುತ್ತೆ, ಮನಸ್ಸನ್ನು ಶಾಂತಿಯನ್ನಾಗಿಗೊಳಿಸುತ್ತೆ. ಇಂಪಾರ್ಟೆಂಟ್ ಆಗಿ ಪ್ರತಿದಿನ ಪ್ರತಿದಿನ ನಾವು ದೇವ ದೇವರುಗಳಿಗೆ ಪೂಜಾ ಅನು ಅಭಿಷೇಕಗಳು, ಮಂತ್ರಗಳು ಆಯಾ ಗೋಡೆಗಳ ಕಲ್ಲಿನ ಮೇಲೆ ಆ ಪಾಸಿಟಿವ್ಸ್ ಎನರ್ಜಿ ಇರುತ್ತೆ. ಅದಕ್ಕೆ ದೇವಸ್ಥಾನಕ್ಕೆ ಹೋದಾಗ ಮಂತ್ರಗಳ ಘೋಷಗಳಾಗ್ತಾ ಇರ್ತಕ್ಕಂಥದ್ದು ಇಷ್ಟೇ ಸತ್ಯ ಕೂಡ. ಆ ಪಾಸಿಟಿವ್ಸ್ ಎನರ್ಜಿ ನಮ್ಮಲ್ಲಿರ್ತಕ್ಕಂಥ ನೆಗೆಟಿವ್ಸ್ನ ದೂರ ಮಾಡುತ್ತೆ. ಅಲ್ಲಿ ಅಟ್ಲೀಸ್ಟ್ ನಾವು ದೇವಸ್ಥಾನಕ್ಕೆ ಹೋಗ್ತಕ್ಕಂಥವ್ರು ಸುಮ್ಮನೆ ಹೋಗಿ ಪೂಜೆ ಮಾಡಿ ಒಂದು ಪ್ರದಕ್ಷಿಣೆ ಹಾಕಿ ಬರ್ತಾರೆ. ಬಟ್ ಮನಸ್ಥಿತಿಯನ್ನು ಸರಿಯಾಗಿಟ್ಕೊಳ್ತಕ್ಕಂಥದ್ದು ಅತೀ ಮುಖ್ಯ. ಬಟ್ ಕೆಲವೊಬ್ಬರು ಕೆಲವೊಂದು ವಿಚಾರಗಳಿಗೋಸ್ಕರ ಕೆಲವೊಂದು ಬದಲಾವಣೆಗಳು, ಮನಸ್ಥಿತಿಗಳು, ಬೇರೆ ಬೇರೆ ಆಕರ್ಷಣೆಗಳನ್ನು ಮಾಡಿದ್ರು ಸಹಿತವಾಗಿ ನಾವು ದೇವಸ್ಥಾನಕ್ಕೆ ಹೋಗ್ತಕ್ಕಂಥದ್ದು ಪರಮೋಚ್ಚವಾಗಿ ನಮ್ಮ ಜ್ಞಾನದಲ್ಲಿರಬೇಕಾಗ್ತದೆ. ಅಲ್ಲಿ ಬಹಳ ಮುಖ್ಯವಾಗಿ ನಾವು ಪ್ರಾರ್ಥನೆಗೆ ಹೋಗಿದ್ದೇವೆ. ನೋಡಿ, ಯಾರಿಗೂ ಕೂಡ ಅವರವರ ಹಣೆ ಬರಗಳು, ಅವರವರ ಹಣೆ ಕೇಳ್ತೀವಿ ನಾವು, ಎದ್ದು ಬರ ನಮ್ಮ ಹಣೆ ಬರ ಹಿಂಗೆ ಅಪ್ಪ ಏನು ಮಾಡೋಕ್ಕಾಗುತ್ತೆ, ಸೊ ಮಾತಾಡ್ತಲೇ ಇರ್ತೀವಿ. ಅಫ್ಕೋರ್ಸ್ ಆದರೂ ಸಹಿತವಾಗಿ ನಮ್ಮಲ್ಲಿನ ಕರ್ಮಗಳನ್ನು ಕಳಿತಕ್ಕೋಸ್ಕರ ದೇವಸ್ಥಾನಗಳು ಶಕ್ತಿ ಕೇಂದ್ರಗಳು, ಅದಕ್ಕೋಸ್ಕರ ರಾಜರುಗಳು ಅಷ್ಟು ಪವರ್ಫುಲ್ಲಾಗಿ ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡಿ, ಅಲ್ಲಿ ಕಳಸಗಳನ್ನು ಪ್ರಾ ಪ್ರತಿಷ್ಠಾಪನೆಗಳನ್ನು ಮಾಡಿ, ಮಂತ್ರೋಚ್ಚಾರವನ್ನು ಮಾಡಿಕೊಂಡು ದೇವಸ್ಥಾನದಲ್ಲಿ ಪೂಜಾ ಕೈಂಕರ್ಯಗಳನ್ನು ಮಾಡ್ತಾಯಿದ್ರು. ಅಷ್ಟೇ ಸತ್ಯ. ನಾವು ಈ ದಿನ ಹೋಗ್ತೀವಿ, ಘಂಟಾನಾದವನ್ನು ಮಾಡ್ತೀವಿ, ಪರಮಾತ್ಮ ಇಂತಹ ಸಮಸ್ಯೆಗೆ ಕ ಪರಿಹಾರ ಕೊಡಪ್ಪ, ಪರಮಾತ್ಮ ಹೀಗಾಗಿದೆಯಪ್ಪ, ಕೆಲವೊಬ್ಬರು ಗಂಟೆನಾದ ನಮಸ್ಕಾರ ಮಾಡಿ ಅಂತ ಮುತ್ಕೊಟ್ಟು ಬೇರೆ ಬರ್ತಾರೆ. ನಾನು ನೋಡ್ತಾ ಇರ್ತೀನಿ. ಇವೆಲ್ಲ ಒಂದು ರೀತಿಯಾಗಿ ಫ್ಯಾಸಿನೇಟಿಂಗ್ ಆಕ್ಟಿವಿಟೀಸ್ ಆದರೂ ಸಹಿತ ಇಲ್ಲಿ ಏನಾಗ್ತದೆ, ನಮ್ಮಲ್ಲಿ ದೈವಿಕ ಮನೋಭಾವ ಉಟ್ಕೋಬೇಕಾಗುತ್ತೆ. ಆ ದೈವಿಕ ಮನೋಭಾವ ಯಾವಾಗ ಉಟ್ಕೊಳ್ಳುತ್ತೋ ಅದಕ್ಕೆ ಹನ್ನೆರಡರ ಸ್ಥಾನ ಅಸ್ಟ್ರಾಲಜಿ ಪ್ರಕಾರ ದೈವಸ್ಥಾನ, ಧ್ಯಾನದ ಸ್ಥಾನ. ಯಾವಾಗಲೂ ಒಬ್ಬೊಬ್ಬರು ದೇವಸ್ಥಾನಕ್ಕೆ ಹೋದಾಗ ಮ್ಯಾಕ್ಸಿಮಮ್ ಸೋ ಸೈಲೆಂಟ್ ಆಗಿರ್ತಕ್ಕಂಥದ್ದು ನಾವು ನೋಡೋದು. Silence is more important. ಧ್ಯಾನಕ್ಕೆ ಭಾಳ ಒತ್ತು ಕೊಡಬೇಕಾಯ್ತೆ. ಅಸಂಸ್ಕೃತರಾಗಿ ನಾವು ನಡ್ಕೊಳ್ತಾ ಇದ್ದೀವಿ ನೋಡಿ. ನಾನು ಯಾಕಪ್ಪ ಈ ವಿಡಿಯೋಸ್ನ ಮಾಡ್ತಿದ್ದೀನಿ ಅಂದರೆ, ಹಲವಾರು ಪ್ರಶ್ನೆಗಳು ದೇವಸ್ಥಾನದ ಬಗ್ಗೆನೇ ಬರ್ತಾ ಇದೆ. ಇನ್ನು ಮುಂದೆ ದೇವಸ್ಥಾನದ ರಹಸ್ಯದಲ್ಲಿ ಏನಿರ್ತಕ್ಕಂಥದ್ದು ಇರುತ್ತೆ, ಅಲ್ಲಿನ ವಾಸ್ತುಗಳು ಹೇಗೆ ಇರ್ತಕ್ಕಂಥದ್ದು ಇರ್ತದೆ, ನಿಮಗೆ ಮ್ಯಾಕ್ಸಿಮಮ್ ನಾನು ತೋರಿಸ್ತೇನೆ. ಪ್ರತಿಯೊಂದು ದೇವಸ್ಥಾನಗಳನ್ನು ಭೇಟಿ ಮಾಡಿ ಅಲ್ಲಿನ ವಾಸ್ತುಗಳು ಹೇಗಿದೆ, ಈ ಪ್ರತಿಷ್ಠಾ ಪ್ರಾಣ ಪ್ರತಿಷ್ಠಾಪನೆಯ ಸತ್ಯ ಹೇಗಿರ್ತಕ್ಕಂಥದ್ದು ಇರ್ತದೆ, ದೇವಸ್ಥಾನದ ರಹಸ್ಯಗಳಾದರೂ ಏನಿರ್ತಕ್ಕಂಥದ್ದು ಇರ್ತದೆ, ಇವೆಲ್ಲ ವಿಚಾರಗಳನ್ನು ಒಂದೊಂದಾಗಿ ಒಂದೊಂದಾಗಿ ನಿಮ್ಮ ಮುಂದೆ ಇಡ್ತೇನೆ. ಸೊ ಈಗ ನಾವು ದೇವಸ್ಥಾನಕ್ಕೆ ಹೋಗ್ತಕ್ಕಂಥ ಪ್ರಾಮುಖ್ಯತೆ ನಮ್ಮ ಮನಃಶುದ್ಧಿ, ಶರೀರ ಶುದ್ಧಿ, ಜ್ಞಾನ ಶುದ್ಧಿ ಇವೆಲ್ಲವನ್ನ ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ದೇವಸ್ಥಾನಗಳು ಶಕ್ತಿ ಕೇಂದ್ರಗಳಾಗಿ ಪರಿಣಾಮ ಆಗ್ತಕ್ಕಂಥದ್ದು ಇಷ್ಟೇ ಸತ್ಯ. ನಮಗೆ ಜ್ಞಾನಶಕ್ತಿ ಬೇಕು, ಇಂಪಾರ್ಟೆಂಟು. ಯಾವಾಗ ಜ್ಞಾನಶಕ್ತಿ ಸಿಗ್ತಕ್ಕಂಥದ್ದಿರುತ್ತೋ ಅನೇಕ ತಪ್ಪುಗಳು, ಅಡೆತಡೆಗಳು ದೂರ ಆಗ್ತಕ್ಕಂಥದ್ದು ಅಷ್ಟೇ ಸತ್ಯವಾಗ್ತದೆ. ದೇವಸ್ಥಾನದ ರಹಸ್ಯ ದಾರಾಜರುಗಳು ಅಲ್ಲಿ ಪ್ರಾಣ ಪ್ರತಿಷ್ಠಾಪನೆಗಳನ್ನು, ಯಂತ್ರಗಳನ್ನು ಆ ದೇವರಿಗೆ ಹಾಕಿ ಆ ಮೂರ್ತಿಯನ್ನು ಅಭಿಷೇಕಗಳಿಂದ, ಪಂಚಾಮೃತ, ಜಲಾಭಿಷೇಕ, ಚ ಜೊತೆಗೆ ರುದ್ರಾಭಿಷೇಕಗಳು, ಮಂತ್ರಪಠಣೆಗಳು, ಹೋಮಗಳು, ಇವೆಲ್ಲ ಉದ್ದೇಶಗಳು ದೇವಸ್ಥಾನದಲ್ಲಿ ಶಕ್ತಿಯಾಗಿ ಉತ್ಪತ್ತಿ ಆಗಲಿ ಅಂತ. ಅದಕ್ಕೋಸ್ಕರ ದೇವಸ್ಥಾನಕ್ಕೆ ನೀವು ಯಾವ ಒಂದು ದಿನ ಪ್ರಿಯಾರಿಟಿ ಆಗಿಟ್ಕೊಳ್ತೀರಾ ಆ ದಿನ ಹೋಗಿ ನಿಮ್ಮ ನಿಮ್ಮ ಮನೆ ದೇವರ, ಕುಲದೇವತೆ ವಾರ, ಮತ್ತೊಂದು ಅದು ಎಕ್ಸೆಟ್ರಾ ಎಕ್ಸೆಟ್ರಾ ಬಿಡಿ, ಪ್ರತಿ ದಿವಸ ಸಾಧ್ಯವಾದಷ್ಟು ದೇವಸ್ಥಾನಗಳನ್ನು ಭೇಟಿ ಮಾಡಿ ಕೇವಲ ಮಂತ್ರಗಳನ್ನು ಚಾಂಟ್ ಮಾಡ್ತಕ್ಕಂಥದ್ದು ರೂಢಿ ಮಾಡ್ಕೊಳ್ಳಿ. ಪಾಸಿಟಿವ್ಸ್ ಎನರ್ಜಿ ಹೇಗಿರುತ್ತೆ ನೋಡ್ಕೊಳ್ಳಿ. ಅಲ್ಲಿ ಯಾವಾಗ ನಮ್ಮಲ್ಲಿರ್ತಕ್ಕಂಥ ಕೆಟ್ಟತನ ಹೋಗುತ್ತೋ ಆಟೋಮೆಟಿಕ್ಕಾಗಿ ಮನುಷ್ಯನಲ್ಲಿ ಒಳ್ಳೆತನ ಬರುತ್ತೆ. ಅದಕ್ಕೆ ಹೇಳಿದ್ದು ರಾಮರಾಜ್ಯದ ತತ್ವ ಇಲ್ಲಿದೆ. ಆ ರಾಮರಾಜ್ಯದ ತತ್ವವನ್ನು ತರಬೇಕಾದ್ರೆ ನಮ್ಮಲ್ಲಿ ಮ್ಯಾಕ್ಸಿಮಮ್ ಜ್ಞಾನವಂತರಾಗಿ ಬೆಳಿಬೇಕಾಗ್ತದೆ. ಅನೇಕ ಕೃತ್ಯಗಳು ನಾವು ಒಂದು ಯಾವ ನೋಡಿ ಮಸ್ಟ್ ಅಂಡ್ should, ನಾನು ಯಾಕಪ್ಪ ಇಷ್ಟೊಂದೆಲ್ಲ ನಿಮಗೆ ಒಂದು ಡೀಪಾಗಿ ಹೇಳ್ತಿದ್ದೀನಿ ಅಂದರೆ, ನೋಡಿ ವ್ಯಕ್ತಿಗಳು ಕೆಲವೊಂದು ಧರ್ಮದವರೇ ಆಗಿರ್ಬೋದು, ಕೆಲವೊಂದು ಇದಾಗಿರ್ಬೋದು, ಪರ್ಟಿಕ್ಯುಲರ್ ಡೇ ಮಾಡಿಕೊಂಡು ಮಸ್ಟ್ ಆ್ಯಂಡ್ should ಅದೇನೇ ಕೆಲಸ ಇದ್ರೂ ಕೂಡ ಮಾಡೇ ಮಾಡ್ತಾರೆ. ನಮ್ಮಲ್ಲಿ ಆ ತತ್ವಗಳು ಕಡಿಮೆ ಆಗ್ತಾ ಇದೆ. ಯಾವಾಗಲೋ ಒಂದು ಟೈಮ್ ಮಾಡ್ತೀವಿ, ಹಬ್ಬ ಹರಿದಿನಗಳನ್ನು ಇಟ್ಕೊಳ್ತೀವಿ. ನೋ ನೆವರ್. ನಾವು ಹಿಂದೂ ಧರ್ಮದಲ್ಲಿ ಹುಟ್ಟಿದ್ದೇವೇಗ ಇದ್ದೇಗಂದ ಅಂದಾಗ ಮುಕ್ಕೋಟಿ ದೇವತೆಗಳು ಅಂತ ಕರೆದ್ವಿ. ಆಯಾ ಮನಸ್ಥಿತಿಗೆ ತಕ್ಕನಾಗಿ, ಆಯಾ ಒಂದು ಪರಿಸ್ಥಿತಿಗಳಿಗೆ ತಕ್ಕನಾಗಿ ನಾವು ಆ ಕ್ಷೇತ್ರ ಫಲದಲ್ಲಿರ್ತಕ್ಕಂಥ ದೇವತೆಗಳನ್ನು ಭೇಟಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ, ಮಸ್ಟ್ ಅಂಡ್ should ಧ್ಯಾನವನ್ನು ಮಾಡಿ. ಧ್ಯಾನವನ್ನು ಮಾಡಿ ನಿಮಗೆ ಯಾವ ಮಂತ್ರಗಳು ಬರ್ತದೋ ಆ ಮಂತ್ರಗಳನ್ನು ಕೇವಲ ಚಾಂಟ್ ಮಾಡಿ ದೇವಸ್ಥಾನದಲ್ಲಿ. ಪಾಸಿಟಿವ್ಸ್ ವೈಬ್ಸ್ ಜಾಸ್ತಿ ಆಗ್ತಾ ಬರ್ತದೆ.
ಆದಷ್ಟು ಕೂಡ ಮನಃಶಾಂತಿ ಯಾವಾಗ ನಮ್ಮ ಶಾರೀರಿಕ ಶ ವಾಗಿ ಉತ್ಪತ್ತಿ ಆಗ್ತಾ ಬರ್ತದೋ ಮನಃಶಾಂತಿಗಳು ಮಸ್ಟ್ ಆ್ಯಂಡ್ should ನಮ್ಮಲ್ಲಿ ಜ್ಞಾನ ಆಟೋಮೆಟಿಕ್ಕಾಗಿ ಬೆಳೆಯೋಕ್ಕೆ ಸ್ಟಾರ್ಟ್ ಆಗ್ತಾ ಬರ್ತದೆ. ಅನೇಕ ವಿಚಾರಗಳಿದೆ ಡಿಸ್ಕಸ್ ಮಾಡ್ತಕ್ಕಂಥದ್ದು. ನಿಮಗೆ ಪ್ರಿಸೈಸಾಗಿ ನಾನು ದೇವಸ್ಥಾನ ರಾಜ್ಯ ರಹಸ್ಯವನ್ನು ಕೊಡ್ತಕ್ಕಂಥದ್ದು ತೋರಿಸ್ತೇನೆ. ಬಟ್ ಒಂದು ವಿಚಾರ ತಿಳ್ಕೊಳ್ಳಿ, ಯಾವುದೇ ಕಾರಣಕ್ಕೂ ನಾವು ಹತ್ತಿರದಲ್ಲಿರ್ತಕ್ಕಂಥ ದೇವಸ್ಥಾನಗಳನ್ನು ಭೇಟಿ ಮಾಡಿಕೊಂಡು ಧ್ಯಾನಾಸಕ್ತರಾಗಿ ಮಂತ್ರಗಳನ್ನು ಕೇಳಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ಅಫ್ಕೋರ್ಸ್ ನಮಗೆ ಟೈಮ್ ಇಲ್ಲ, ನಾವು ಬೆಳಗ್ಗೆ ಹೋದರೆ ರಾತ್ರಿ ಬರ್ತಕ್ಕಂಥದ್ದು ಯಾವ ಸಮಯ ಇರ್ತದೋ ಪರ್ಟಿಕ್ಯುಲರ್ ಡೇ ಮಾಡ್ಕೊಳ್ಳಿಲ್ಲ ಅಂತಂದರೆ ದೇವಸ್ಥಾನಗಳನ್ನು ಭೇಟಿ ಮಾಡಿ ಯಾವುದು ಮಂತ್ರ ಚಾಂಟ್ ಮಾಡೋಕ್ಕೆ ಬರ್ತದೋ ಆ ಮಂತ್ರಗಳನ್ನು ದೀರ್ಘವಾಗಿ ಚಾಂಟ್ ಮಾಡಿ. There is no powerful mantra. ಯಾವುದೇ ಮಂತ್ರಗಳನ್ನು ಅತಿಯಾಗಿ ನಾವು ಚಾಂಟ್ ಮಾಡ್ತಾ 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 ಬಂದರೆ ಅದೇ ಪವರ್ಫುಲ್. ನಿಮಗೇನು ಬರ್ತಾ ಇಲ್ಲ, ಓಂ ನಮಃ ಶಿವಾಯ, ಓಂ ಪಂಚಾಕ್ಷರಿ ಮಂತ್ರಗಳು, ಸರಳವಾಗಿರ್ತಕ್ಕಂಥ ಮಂತ್ರಗಳಲ್ಲಿ ಶಕ್ತಿಗಳು ಜಾಸ್ತಿ ಆಗ್ತಾ ಬರ್ತದೆ. ಯಾವಾಗಲೂ ಚಾಂಟ್ ಮಾಡ್ತಕ್ಕಂಥದ್ದು ಬಿ ಮಾಡ್ತಾ ಮಾಡ್ತಾ ಬಂದರೆ ನಮ್ಮಲ್ಲಿರ್ತಕ್ಕಂಥ ನೆಗೆಟಿವ್ಸ್ ಎನರ್ಜಿ ದೂರ ಆಗ್ತಾ ಬರ್ತದೆ. ದೇವಸ್ಥಾನಗಳು ಯಾಕಪ್ಪ ಶಕ್ತಿಯುತವಾಗಿರ್ತದೆ? ಇದೇ ಉದ್ದೇಶಕ್ಕೋಸ್ಕರ ಶಕ್ತಿಯುತವಾಗ್ತದೆ. ನಿರ್ಮಲವಾಗಿರ್ತಕ್ಕಂಥ ಮನಸ್ಥಿತಿಗಳನ್ನು ಇಟ್ಕೋಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಕಾಮ, ಕ್ರೋಧ, ಮದ, ಮತ್ಸರಗಳು ಇವತ್ತು ತುಂಬ ತುಳುಕ್ತಾ ಇದೆ. ಹಂಡ್ರೆಡ್ ಪರ್ಸೆಂಟ್ ಸ್ನೇಹಿತರೆ, ಒಬ್ಬ ಮನುಜರಾಗಿ ಬದುಕ್ತಕ್ಕಂಥ ಕೆಲಸವನ್ನು ಮಾಡೋಣ. ಮೋಸ ಮಾಡ್ತಕ್ಕಂಥದ್ದು, ಮತ್ತೊಂದು ಹೇಯ ಕೃತ್ಯಗಳನ್ನು ಮಾಡ್ತಕ್ಕಂಥದ್ದು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳೋಣ. ಅಟ್ಲೀಸ್ಟ್ ನಾವು ಮನುಜರಾಗಿ ಹುಟ್ಟಿ ಮನುಜರಾಗಿ ಸಾಯ್ತಕ್ಕಂಥ ಕೆಲಸವನ್ನು ಮಾಡೋಣ. ರಾಕ್ಷಸತ್ವ, ದೈವತ್ವ, ಮನುಷ್ಯತ್ವ ಇವೆಲ್ಲವನ್ನ ಮರಿತಾ ಇದ್ದೇವೆ ನಾವು. ಮ್ಯಾಕ್ಸಿಮಮ್ ಮ್ಯಾಕ್ಸಿಮಮ್ ನಮ್ಮಲ್ಲಿರ್ತಕ್ಕಂಥ ಗುಣಗಳನ್ನು ಬದಲಾವಣೆಗಳನ್ನು ಮಾಡಿಕೊಂಡಾಗ ಮ್ಯಾಕ್ಸಿಮಮ್ ನಮ್ಮ ದೇಶ ಬದಲಾಗ್ತದೆ. ಅದಕ್ಕೋಸ್ಕರ ನಿಮ್ಮಲ್ಲಿ ನೀವು ಬದಲಾವಣೆಗಳನ್ನು ತಡ್ಕೊಳ್ತಕ್ಕಂಥದ್ದು ಅತೀಯಾದಂಥ ಮುಖ್ಯ. ಅಟ್ಲೀಸ್ಟ್ ನಾವು ಒಂದು ದೇವಸ್ಥಾನಗಳನ್ನು ಭೇಟಿ ಮಾಡಬೇಕಾದ್ರೆ ಕೆಲವಾರು ಮಂತ್ರಗಳನ್ನು ಚಾಂಟ್ ಮಾಡ್ತಕ್ಕಂಥದ್ದು ಅದೇ ಉದ್ದೇಶಕ್ಕೋಸ್ಕರ. ಕಳಸ ಸ್ಥಾಪನೆ ಆಗಿರ್ಬೋದು, ಅಲ್ಲಿನ ವಾಸ್ತುಗಳಾಗಿರ್ಬೋದು, ಆ ಅಲ್ಲಿನ ಪ್ರಾಣ ಪ್ರತಿಷ್ಠಾಪನೆಗಳಾಗಿರ್ಬೋದು, ಅಭಿಷೇಕ ಮಂತ್ರಗಳು, ಘೋಷಗಳು, ಘಂಟಾನಾದಗಳು, ಶಂಖಾನಾದಿಗಳು, ಇವೆಲ್ಲ ನಮ್ಮಲ್ಲಿರ್ತಕ್ಕಂಥ ನೆಗೆಟಿವ್ಸ್ ಎನರ್ಜಿ ದೂರ ಮಾಡೇ ಮಾಡುತ್ತೆ. ಆ ಪ್ರಾರ್ಥನೆ ನಾವು ಫಸ್ಟ್ ಹೋಗ್ತಕ್ಕಂಥದ್ದು, ಅಪ್ಪ ದೇವರೇ ನನಗೆ ತುಂಬ ಅತಿಯಾದಂಥ ಕಷ್ಟ ಬಂದಿದೆಯಪ್ಪ ಅಂತಕ್ಕಂಥದ್ದನ್ನು ಹೋಗೇ ಹೋಗ್ತೀವಲ್ವ. ಸೊ ಯಾವಾಗಲೂ ಇದನ್ನು ಬದಲಾವಣೆಗಳು ನಮ್ಮಲ್ಲಿ ಈ ಥರದ ಬದಲಾವಣೆಗಳನ್ನು ಅತಿಯಾದಷ್ಟು ಮಾಡ್ಕೊಳ್ತಾ ಇದ್ದಾಗ ನೆಗೆಟಿವ್ಸ್ ಎನರ್ಜಿ ದೂರ ಆಗುತ್ತೆ. ಮನುಜರಾಗಿ ಬದುಕ್ತಕ್ಕಂಥ ನಾವು ಜ್ಞಾನವನ್ನು ಬೆಳೆಸ್ಕೊಳ್ತೀವಿ. ಅಫ್ಕೋರ್ಸ್ ಖಂಡಿತ ಒಳ್ಳೆಯದಾಗ್ತಕ್ಕಂಥದ್ದಿರುತ್ತೆ. ನಿಮ್ಮ ಮುಂದೆ ನೂರಕ್ಕೆ ನೂರು ಭಾಗ ಸರಳವಾಗಿರ್ತಕ್ಕಂಥ ದೇವಸ್ಥಾನಗಳ ವಾಸ್ತು ಯಾವ ಯಾವ ರೀತಿ ಇರ್ತಕ್ಕಂಥದ್ದು ಇರುತ್ತೆ, ಆ ರಾ ರಹಸ್ಯ ಹೇಗಿರ್ತಕ್ಕಂಥದ್ದು ಇರುತ್ತೆ ತಿಳಿಸ್ಕೊಡ್ತೇನೆ. ನಮ್ಮ ವಿಡಿಯೋಸ್ನ ನೋಡ್ತಾ ಇರಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ, ನಮ್ಮೊಂದಿಗೆ ನಿಮ್ಮ ಕೈ ಜೋಡಿಸಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.